ಮಿತ್ರರೇ, ಜೀವನದಲ್ಲಿ ನಮ್ಮನ್ನು ನೋವು ಮಾಡುವ ಮಾತುಗಳು ಎಷ್ಟೋ ಬಾರಿ ಕೇಳಲು ಬರುತ್ತವೆ. ಆದರೆ ಅವು ನಿಮ್ಮ ಹೃದಯದ ಬೆಳಕನ್ನು ಆರಿಸಿಬಿಡಲು ಅವಕಾಶ ಕೊಡುವಿರಾ? ಅವರ ನಿಂದನೆಗಳನ್ನು ನೀವು ಸ್ವೀಕರಿಸುವ ಬಗೆಯಲ್ಲಿ ನಿಮ್ಮ ಭವಿಷ್ಯ ಅಡಗಿದೆ. ನೀವು ನಿಂದನೆಗಳನ್ನು ಸಾಧನೆಗೆ ಬಲ ಎಂದು ತಿಳಿದುಕೊಂಡು ಅವುಗಳನ್ನು ಹಿಮ್ಮೆಟ್ಟಿಸುವ ಮಾರ್ಗದಲ್ಲಿ ಪರಿಶ್ರಮಿಸಿದರೆ ನಿಮ್ಮ ಗೆಲುವು ನಿಶ್ಚಿತವಾಗುತ್ತದೆ. ನೀವು ಸಾಧನೆಯನ್ನು ನಿಮ್ಮದಾಗಿಸಿಕೊಳ್ಳುವಿರಿ. ಆದರೆ ನೀವು ನಿಂದನೆಗಳ ಸತ್ಯಾಸತ್ಯತೆ ಬಗ್ಗೆ ಯೋಚಿಸುತ್ತಾ ನಿಮ್ಮ ಸಾಮರ್ಥ್ಯವನ್ನು ಮರೆತುಬಿಟ್ಟರೆ ನಿಮ್ಮಂತಹ ಮೂರ್ಖರು ಮತ್ತೊಬ್ಬರಿಲ್ಲ. ಏಕೆಂದರೆ ನಿಂದನೆಗಳನ್ನು ಎದುರಿಸದೆ ಗುರಿಯನ್ನು ಸಾಧಿಸಿದ ವ್ಯಕ್ತಿಗಳಾರೂ ಇಲ್ಲ. ನೀವು ನಿಮ್ಮ ಸಾಧನೆಗೆ ನಿಯೋಗಿಸಬೇಕಾದ ಸಮಯವೆಲ್ಲವನ್ನೂ ಇಂತಹ ವ್ಯರ್ಥ ಯೋಚನೆಗಳಿಗೆ ನಿಯೋಗಿಸಿದರೆ ನಿಮ್ಮ ಗೆಲುವು ತಡವಾಗುವುದಲ್ಲದೆ ಸೋಲೇ ನಿಮ್ಮ ಫಲಶ್ರುತಿಯಾಗಬಹುದು. ಇಂದು ನಾವು ಮಾತನಾಡುತ್ತಿರುವುದು ಅನ್ಯರ ನಿಂದನೆ ನಿಮ್ಮ ಸುಖಕ್ಕೆ ಕಲ್ಲಾಗಬಾರದು ಎಂಬ ಒಂದು ಸರಳ ಆದರೆ ಶಕ್ತಿಶಾಲಿ ಸತ್ಯದ ಬಗ್ಗೆ. ಹೌದು, ಇತರರ ಮಾತುಗಳಿಂದ ನಮ್ಮ ಆನಂದವನ್ನು ಕತ್ತರಿಸಲು ಬಿಡಬೇಕಾದ್ದು ಯಾಕೆ? ಇತರರಿಗೆ ನಿಮ್ಮ ಪ್ರಗತಿಯನ್ನು ಸಹಿಸಲಾರದೆ ನಿಮ್ಮ ಪರಿಶ್ರಮವೆಲ್ಲ ವ್ಯರ್ಥ ಎಂದು ನಿಮ್ಮನ್ನು ನಿಂದಿಸಿ ನಿಮ್ಮನ್ನು ಸ್ಪರ್ಧೆಯಲ್ಲಿ ಸ್ಪರ್ಧಾತ್ಮಕವಾಗಿ ಉಳಿಯಲು ಬಿಡುವುದಿಲ್ಲ. ಆದರೆ ಅಂತಹವರ ಮಾತಿಗೆ ನೀವು ಕಿವಿಕೊಟ್ಟರೂ ಬೆಲೆ ಕೊಡಬೇಡಿ. ಏಕೆಂದರೆ ಅವುಗಳಲ್ಲಿ ಯಾವವೂ ಅನುಭವದ ಮಾತುಗಳಲ್ಲ. ಕೇವಲ ಬಾಯಿ ಇದೆ ಎಂದ ಮಾತ್ರಕ್ಕೆ ಬಾಯಿಗೆ ಬಂದದ್ದನ್ನ ಯೋಚನೆಯಿಲ್ಲದೆ ಹೇಳಿದ ಮಾತುಗಳು. ಅವುಗಳಿಗೆ ಯಾವುದೇ ರೀತಿಯ ಗಮನ ಹರಿಸುವುದು ಬೇಡ. ಅವುಗಳ ವಿಶ್ಲೇಷಣೆ ನಿಮ್ಮ ಗುರಿಯ ಸಾಧನೆಗೆ ಕಿಂಚಿತ್ತೂ ಪ್ರೇರೇಪಿಸುವುದಿಲ್ಲ. ಬದಲಾಗಿ ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೇ ಸಂದೇಹ ಉಂಟಾಗುವಂತೆ ಮಾಡುತ್ತವೆ. ಕನ್ನಡದ ಹಳೆಯ ಗಾದೆಯೊಂದಿದೆ, ಕಡಲೆ ಎಲೆ ನೀರಿಗೆ ತೇಲಿದ್ರೂ ಅದರ ಹಸಿರು ಹೀಗೆ ಉಳೀತಾ ಅಂತ. ಜೀವನದ ಕೆಸರಿನಲ್ಲೂ ನಾವು ಕಮಲದ ಹೂವಿನಂತೆ ಅತ್ಯಂತ ಸುಂದರವಾಗಿ ಬೆಳೆಯಬಹುದು. ನಿಂದನೆ ಎಂದರೆ ನಿಮ್ಮ ಮೌಲ್ಯದ ಅಳತೆಕಟ್ಟು ಅಲ್ಲ. ನಿಮ್ಮ ಸಾಮರ್ಥ್ಯದ ಬಗ್ಗೆ, ನಿಮ್ಮ ಪರಿಶ್ರಮದ ಬಗ್ಗೆ ನಿಮಗೆ ದೃಢನಂಬಿಕೆ ಇದ್ದರೆ ಸಾಕು. ನಿಮ್ಮ ಮೌಲ್ಯವನ್ನು ಅಳೆಯಲು ನಿಂದಿಸುವ ಯಾವ ವ್ಯಕ್ತಿಗೂ ಯೋಗ್ಯತೆಯಿಲ್ಲ. ನಿಮ್ಮ ಸಾಮರ್ಥ್ಯವನ್ನು ನಂಬಿ ಶಕ್ತಿ ಮೀರಿ ಪ್ರಯತ್ನಿಸಿ. ನಿಂದನೆಗಳನ್ನು ನಿಭಾಯಿಸಲು ಈ ಮೂರು ಸೂತ್ರಗಳನ್ನು ಅನುಸರಿಸಿ. ಮೊದಲನೆಯದಾಗಿ ನಂಬಿಕೆ. ನಿಮ್ಮ ಕನಸುಗಳನ್ನು ಮೊದಲು ನೀವೇ ನಂಬಿ. ನನಗೆ ಒಬ್ಬ ದೊಡ್ಡ ವಿಜ್ಞಾನಿ ಆಗಬೇಕೆಂಬ ಗುರಿಯಿದೆ ಅನ್ನುವುದಾದರೆ ನಾನು ಯಾವುದೇ ಕಷ್ಟ ಬಂದರೂ, ಯಾವುದೇ ಸಂದರ್ಭ ಎದುರಾದರೂ ನಾನು ನನ್ನ ಗುರಿಯನ್ನು ತಲುಪೇ ತಲುಪುತ್ತೇನೆ ಎಂಬ ಆತ್ಮನಂಬಿಕೆ ನನ್ನಲ್ಲಿರಬೇಕು.
ನೀವು ನಿಮ್ಮನ್ನು ಸಂಪೂರ್ಣವಾಗಿ ನಂಬಿದ್ದೇ ಆದಲ್ಲಿ ನಿಮ್ಮನ್ನು ಸೋಲಿಸಲು ಯಾವ ಎದುರಾಳಿಗೂ ಸಾಧ್ಯವಿಲ್ಲ. ನಿಮ್ಮನ್ನು ನೀವೇ ನಂಬದಿದ್ದರೆ ಬೇರೆಯವರು ನಿಮ್ಮನ್ನು ನಂಬಿ ಜವಾಬ್ದಾರಿಗಳನ್ನು ನಿಮಗೆ ಒಪ್ಪಿಸಲು ಹೇಗೆ ಸಾಧ್ಯ? ಆತ್ಮನಂಬಿಕೆ ಇಲ್ಲದೆ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಎರಡನೆಯದಾಗಿ ಸುತ್ತಮುತ್ತಲಿನ ವಾತಾವರಣ. ಆದಷ್ಟು ಮಟ್ಟಿಗೆ ನಿಮ್ಮ ಹೆಚ್ಚಿನ ಸಮಯವನ್ನು ಸಕಾರಾತ್ಮಕ ಜನರ ಜೊತೆ ಕಳೆಯಿರಿ. ಯಾವ ಅಸಂಬದ್ಧ ವ್ಯಕ್ತಿಯ ಮಾತುಗಳಿಗೆ ಕಿವಿ ಕೊಡಬೇಡಿ. ನೀವು ಪರಿಗಣಿಸುವ ಪ್ರತಿಯೊಂದು ವಿಷಯಗಳು ನಿಮ್ಮ ಜ್ಞಾನದ ವೃದ್ಧಿಗೆ ಸಹಾಯಕವಾಗಬೇಕು. ನಿಮ್ಮ ಜೀವನದಲ್ಲಿ ಗತಿಸಿ ಹೋದ ಕೆಲವು ಸಂದರ್ಭಗಳ ಬಗ್ಗೆ ಒಮ್ಮೆ ಅವಲೋಕಿಸಿ ನೋಡಿ. ಯಾರಾದರೊಬ್ಬರ ತಪ್ಪು ಮಾರ್ಗದರ್ಶನದಿಂದ ನೀವು ಒಂದಲ್ಲ ಒಂದು ಸಮಸ್ಯೆಯನ್ನು ಎದುರಿಸಿಯೇ ಎದುರಿಸಿರುತ್ತೀರಿ. ಅದರಿಂದ ನೀವು ಎಂತಹ ವ್ಯಕ್ತಿಗಳ ಸಹವಾಸ ನಿಮಗೆ ಉತ್ತಮ ಎಂದು ಯೋಚಿಸಿ ಒಂದು ಅಂತಿಮ ನಿರ್ಧಾರಕ್ಕೆ ಬನ್ನಿ. ನಿಮ್ಮ ಸುತ್ತಮುತ್ತ ಈಗಾಗಲೇ ದುರ್ಜನರು ಇದ್ದಲ್ಲಿ ಆದಷ್ಟು ಬೇಗ ಅವರ ಮಾತನ್ನು ಪಾಲಿಸುವುದನ್ನು ನಿಲ್ಲಿಸಿ. ಜೀವನದಲ್ಲಿ ನೀವು ಈಗಾಗಲೇ ಮಾಡಿದ ತಪ್ಪನ್ನು ತಿದ್ದಲು ಬಹಳಷ್ಟು ಜನ ಬರುತ್ತಾರೆ. ಆದರೆ ನೀವು ಸದ್ಯ ಮಾಡುತ್ತಿರುವ ತಪ್ಪನ್ನು ತಿದ್ದುವವರು ಕಡಿಮೆ ಜನ. ಅಂತಹವರ ಸಹವಾಸ ಬೆಳೆಸಿ, ನಿಂದಿಸುವವರ ಸಹವಾಸವಲ್ಲ. ಮೂರನೆಯದಾಗಿ ಸ್ವಕಾಳಜಿ. ದಿನವೂ ನಿಮ್ಮ ಜೊತೆ ನೀವೇ ಮಾತನಾಡಲು ಸಮಯ ಕೊಡಿ. ಏಕಾಂತದಲ್ಲಿ ನೀವು ನಿಮ್ಮ ಜೊತೆ ಮಾತನಾಡಿ. ನಾನು ಜೀವನದಲ್ಲಿ ಅನುಸರಿಸುತ್ತಿರುವ ಮಾರ್ಗಗಳು ಸರಿಯಾಗಿದ್ದಾವೆಯೇ ಎಂದು ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಳ್ಳಿ. ಯಾರ ಮಾತನ್ನು ಕೇಳಬೇಕು, ಯಾರ ಮಾತನ್ನು ಕೇಳಬಾರದು ಎಂದು ನಿಮ್ಮನ್ನು ನೀವೇ ಪ್ರಶ್ನಿಸಿ. ಅದಕ್ಕೆ ಉತ್ತರ ನಿಮ್ಮಲ್ಲೇ ಇದೆ. ಸಮಾಧಾನದಿಂದ ಯೋಚಿಸಿದರೆ ನಿಮಗೆ ನಿಮ್ಮ ಗೊಂದಲಗಳಿಗೆ ಉತ್ತರ ಸಿಕ್ಕೇ ಸಿಗುತ್ತದೆ. ನಿಮ್ಮ ಶಕ್ತಿ ನಿಮ್ಮ ಕೈಯಲ್ಲಿದೆ. ನೀವೇ ನಿಮ್ಮ ಗೆಲುವಿನ ಕತೆ. ನಿಮ್ಮ ಬೆಲೆಯನ್ನು ಇತರರ ಮಾತುಗಳಿಂದ ತೂಗಿ ನೋಡಬೇಡಿ. ನೀವು ಹುಟ್ಟಿದ್ದು ಗೆಲ್ಲಲು. ನಿಮ್ಮ ಖುಷಿ ನಿಮ್ಮದೇ ಸಂಪೂರ್ಣ ಹಕ್ಕು. ನಿಮ್ಮ ಜೀವನವೇ ನಿಮ್ಮ ಕಲಾಕೃತಿ. ಅದನ್ನು ಸ್ವಂತವಾಗಿ ರಚಿಸಿ. ಈ ಸಂದೇಶವು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ಸ್ನಲ್ಲಿ ನಿಮ್ಮ ಚಿಂತನೆಗಳನ್ನು ಹಂಚಿ. ಧನ್ಯವಾದಗಳು.